ಹಾಯ್ ಗಾಯ್ಸ್, ಎಲ್ಲ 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 ಆಯುಬಣ್ಣ ಅವ್ರು ಹೇಳ್ದಂಗೆ ಯೂಟ್ಯೂಬ್ ನೋಡ್ಕೊಂಡು ಈಜ್ ಬೀಳಕ್ ಬಂದಿದೀವಿ ಗಾಯ್ಸ್. ಎಲ್ಲ ಬಂದೆ ಬಂದೆ ಬಂದೆ. ಈಗ ಎಲ್ಲಾರನ್ನ ಮೀಟ್ ಮಾಡಿಸ್ಕೊಡ್ತೀನಿ. ಹಾಯ್ ಪ್ರಶಾಂತ್ ಅವರೇ.
ಒಳಗಡೆ ಯಾಕೆ ಬೀಳ್ತಿ ಕತ್ತು ಇಷ್ಟಕ್ಕೆ ಬರ್ತೈತೆ ಅನ್ಬೇಕು.
ಕೆಳಕ ಬರ್ತೀನಿ ಬರ್ತೀನಿ ಅಲ್ಲಿ ಕೂತ್ಕ ಇಡಿ ಸರ್. ಹಾಯ್ ಮಾಡಿ, ಹಾಯ್ ಮಾಡಿ ಗಾಯ್ಸ್. ಹಾಯ್ ಫ್ರೆಂಡ್, ಇಲ್ಲಿ ನೋಡಿ ಹಿಂಗೆ ಹೇಗೆ ಬರುತ್ತೆ ನೀರು, ಹಿಂಗೆ ಹೇಗೆ ಆದ್ರೆ. ಮಾತಾಡಿ ಮತ್ತೆ ಸ್ಟಾರ್ಟ್ ಆಗೈತೆ.
ನಾವು ಯೂಟ್ಯೂಬ್ ಕಲ್ಕ
ನೋಡಿ ಫ್ರೆಂಡ್, ಹೀಗೆ ಹೀಗೆ ಅನ್ಬೇಕು.
ಹಾಯ್ ಫ್ರೆಂಡ್ಸ್, ನಾವು ಅಯ್ಯೂಬ್ ಮಾತ್ ಕೇಳ್ಕೊಂಡು ಯೂಟ್ಯೂಬ್ ಅಲ್ಲಿ ನೀರ್ ಕಲ್ಕೊಂಡು ನೋಡ್ತಾ ಇದೀವಿ. ಏ ಪೈಪ್ ದಿಕ್ನಾನಿ.
ಹಾಂ ಎತ್ತಿನ. ಹ್ಞೂ, ಅಲ್ಲಿ ಅಲ್ಲಿ ಅಲ್ಲಿ.
ಅಲ್ಲಿ ಎರಡವ, ಮೂರವ, I I ಐದಾರವ ಕಣ್ರ.
ಏ ಬ್ರೋ ಬ್ರೋ, ಕೈ ಕೈ ಕೈ.
ಏ ಜಾಫರ್, ಐದಾರವ ಮರಿಗಳೆಲ್ಲ.
ಇಲ್ಲಿ ಬರ್ಬೇಡ ನೀನು.
ಹಾಯ್ ಗಾಯ್ಸ್, ಅಂತಿಂತೂ ಸ್ನಾನ ಮುಗಿಸಿ, ಯಾರು ಆಯುಬ್ ಅವ್ರು ಹೇಳ್ದಂಗೆ ಯೂಟ್ಯೂಬ್ ನೋಡಿ ಸ್ನಾನ ಮುಗಿಸಿ ಬರ್ತಾ ಇದೀವಿ.
ಎರಡನೇ ದಿನ.
ಎಲ್ಲ ಖುಷಿಯಾಗಿ ಸ್ನಾನ ಮುಗಿಸಿದೀವಿ ಅಂತ ಭಾವಿಸ್ತೀನಿ. ನಿಮ್ ನಿಮ್ಮ ಅನಿಸಿಕೆ ಸ್ವಲ್ಪ ಹೇಳಿದ್ರೆ ಖುಷಿ ಇರುತ್ತೆ.
ಒಂಚೂರು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹೇಳಿ ಹೇಳಿ.
ಈಜು ಹೊಡೆಯಕ್ಕೆ ಹೋದ ಖುಷಿ ಹೊಂಡದಲ್ಲಿ ಕಾಣಿಸಿಕೊಂಡ ಹಾವು.
ಹ್ಞೂ, ಅದೇ ತಮ್ಮನೆಲ್ಲ.
ಹಾ, ನಿಮ್ದು ನಿಮ್ಮ ಅನಿಸಿಕೆ?
ದೊಡ್ಡದು.
ನಮ್ಮ ಅನಿಸಿಕೆ ಏನಿಲ್ಲ.
ಏನಿಲ್ಲ,
ಯಾವತ್ತು ಅಯ್ಯೂಬ್ನ ಮಾತು ಕೇಳಿ ನೀರಲ್ಲಿ ಇಳಿಬೇಡಿ.
ಅದು ಯೂಟ್ಯೂಬ್ ಯೂಟ್ಯೂಬ್ನ ನಂಬಿ ಅಂತೂ ಮಾತ್ರ ಯೂಟ್ಯೂಬ್ಗೆ ಇದು ನೀರಿಗೆ ಇಳಿಯಕ್ ಹೋಗ್ಬೇಡಿ, ಅಥವಾ ಏನೇ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ. ತುಂಬಾ ರಿಸ್ಕ್ ಇದ್ರೆ ಮಾಡಕ್ ಹೋಗ್ಲೇಬೇಡಿ.